ಅಧ್ಯಾಯ 3. ಜೇಷ್ಠ ವೈದು ಮೀಟ್. ಕರಿಮಣಿ ಮಾಲೀಕ ಯಾರು? ಹಲೋ ಮಿಸ್ ವೈದರ್ಭಿ ಮೇಡಮ್, ಏನು ಕಳೆದು ಹೋಗ್ಬಿಟ್ರೆ ಹೇಗೆ ಎಂದ ಮಾತು ಕೇಳಿ ವಾಸ್ತವಕ್ಕೆ ಬಂದ ಹುಡುಗಿ ಅವನನ್ನೇ ನೋಡುತ್ತಾ ಕ್ಷಣ ಮೈ ಮರೆತು ನಿಂತಳು. ಆ ಸರ್, ಸರ್ ಅಲ್ಲ, ಅದು ಏನಿಲ್ಲ ಸರ್, ಹೇಳಿ ಎಂದಳು ತಲೆ ತಗ್ಗಿಸಿ ನಿಂತು ಬಿಟ್ಟಳು ಹುಡುಗಿ. ಅವಳು ಹಾಡಿದ್ದು ಕಂಡು ಬೇಡವೆಂದರೂ ನಗು ಮೂಡಿತ್ತು ಹುಡುಗನ ಮೊಗದಲ್ಲಿ. ಇಟ್ಸ್ ಓಕೆ, come take your seat ಎಂದ ಹುಡುಗ ಗತ್ತಿನಲ್ಲಿ. ಓಕೆ ಎಂದು ಬಂದು ಅವನ ಎದುರಿಗಿರುವ ಚೇರಿನಲ್ಲಿ ಕುಳಿತ ಹುಡುಗಿ ತಲೆ ಎತ್ತಲೇ ಇಲ್ಲ. ನೋಡುವಷ್ಟು ನೋಡಿದ ಹುಡುಗ, ಹಲೋ ಮಿಸ್, ಇಲ್ಲಿ ನಿಮ್ಗೆ ಹುಡುಗನನ್ನ ನೋಡಲು ಕರೆದಿಲ್ಲ, ನಾವ್ ಇಂಟರ್ವ್ಯೂ ಮಾಡೋಕ್ಕೆ ಕರೆದಿರುವುದು. ನೀವ್ಯಾಕೆ ಈ ರೀತಿ ತಲೆ ತಗ್ಗಿಸಿ ಕುಳಿತುಕೊಂಡಿದ್ದೀರಾ ಎಂದು ಗಂಭೀರವಾಗಿ ಕೇಳಿದ ಬಾಸ್ ಎಂಬ ಗತ್ತಿನಲ್ಲಿ. ಅವನ ರೀತಿಗೆ ಸ್ವಲ್ಪ ಮುಜುಗರವಾದರು ಸಾರಿ ಸರ್ ಎಂದು ತಲೆ ಎತ್ತಿದಳು ಹುಡುಗಿ. ಇಟ್ಸ್ ಓಕೆ ಮೇಡಮ್ ಎಂದು ಶಾಂತವಾಗಿ ಹೇಳಿದ ಹುಡುಗನ ಕಣ್ಣು ನೋಟಕ್ಕೆ ಎಷ್ಟು ಜನ ಹುಡುಗಿಯರು ಬಿದ್ದಿದ್ದಾರೋ ಎಂದು ಅಂದುಕೊಳ್ಳದೆ ಇರಲಿಲ್ಲ ಹುಡುಗಿ. ಆದರೆ ಅದನ್ನು ಅವನ ಬಳಿ ಬಾಯಿ ಬಿಟ್ಟು ಹೇಳಲು ಹೋಗಲಿಲ್ಲ. Okay madam, why you think you should work here? ನೀವ್ ಯಾಕೆ ಇಲ್ಲಿ ಕೆಲಸಕ್ಕೆ ಸೇರ್ಬೇಕಂತ್ಕೊಂಡಿದ್ದೀರಾ ಎಂದು ಕೇಳಿದ ಗಂಭೀರವಾಗಿ ಅವನು ಮಾತನಾಡುವ ರೀತಿಯನ್ನೇ ಗಮನಿಸುತ್ತಿದ್ದ ಹುಡುಗಿಯ ಕಣ್ಣು ಈಗ ಅವನ ಮುಂದೆ ಇರುವ ನೇಮ್ ಪ್ಲೇಟ್ ಕಡೆ ನೋಡಿತ್ತು. ತಿಳಿ ನೀಲಿ ಹಾಗೂ ಬಿಳಿ ಮಿಶ್ರಿತ ದೊಡ್ಡ ಬೋರ್ಡ್ನಲ್ಲಿ ಜ್ಯೇಷ್ಠ ಸಂಬುದಾಯಿ ಎಂಬ ಹೆಸರನ್ನು ಕಂಡಿದ್ದೆ ಮೈ ಒಂದು ಕ್ಷಣ ಕಂಪಿಸಿಬಿಟ್ಟಿತ್ತು. ಏನ್ ಮಿಸ್ ಹಾಗೆ ತಿನ್ನುವ ಹಾಗೆ ನೋಡ್ತಿದ್ದೀರಾ? ಬೇಕು ಅಂದ್ರೆ ಫೋಟೋ ತೆಕ್ಕೊಂಡು ಹೋಗಿ ಎಂದ ತುಂಟ ಧ್ವನಿಯಲ್ಲಿ ಜ್ಯೇಷ್ಠ. ಓ ಸಾರಿ ಸರ್, ಅದು ನಿಮ್ ಹೆಸರು ನೋಡ್ತಾ ಇದ್ದೆ ಅಷ್ಟೇ ಎಂದಳು ತಡವರಿಸುತ್ತಾ ಹುಡುಗಿ ಮುಜುಗರದಲ್ಲಿ. ಇಟ್ಸ್ ಓಕೆ ಮಿಸ್ ವೈದರ್ಬಿ, ಐ ಡೋಂಟ್ ಮೈಂಡ್. ನೋಡಿದ್ದು ಮುಗಿದಿದ್ರೆ ಶಲ್ ವೀ ಸ್ಟಾರ್ಟ್ ಎಂದ ಹುಡುಗ ತುಂಟತನದಲ್ಲಿ. ವಾಟ್ ಎಂದಳು ಹುಡುಗಿ ತುಸು ಜೋರಾಗಿಯೇ ಅವನ ಮಾತು ಮುಗಿಯುವ ಮುನ್ನವೇ. ವಾಟ್ ಮಿನ್ಸ್ ವಾಟ್ ಮಿಸ್ಸಸ್ ವೈದರ್ಬಿ, ಸಾರಿ ಮಿಸ್ ವೈದರ್ಬಿ, ಶಲ್ ವೀ ಸ್ಟಾರ್ಟ್ ಇಂಟರ್ವ್ಯೂ ಅಂತ ಹೇಳ್ದೆ, ವಾಟ್ ಯು ಥಿಂಕ್ ಎಂದು ಕೇಳಿದವನ ಮಾತಿನಲ್ಲಿದ್ದ ತುಂಟತನವನ್ನ ಅರಿಯದವಳನ್ನಷ್ಟು ಮುಗ್ಧಳೇನಲ್ಲ ಹುಡುಗಿ. ಸುಮ್ಮನೆ ಮಾತ್ಯಾಕೆ ಎಂದು ಅರಿತು ನಥಿಂಗ್ ಸರ್ ಎಂದಳು ಅದೇ ಮುಖದಲ್ಲಿ ಮುಗುಳು ನಗೆಯನ್ನು ನೀಡುತ್ತಾ. ಓಕೆ ಮಿಸ್, ನನಗೆ ಒಮ್ಮೆ ಹೇಳದ್ನ ಮತ್ತೆ ಹೇಳುವ ಅಭ್ಯಾಸ ಇಲ್ಲ, ಆದರೂ ಹೇಳ್ತೀನಿ ಎಂದು ಹೇಳಿದವ okay miss Vaidarbhi, so why you think you should work here ಎಂದು ಕೇಳಿದರೆ ಸ್ವಲ್ಪವೂ ಅಂಜದ ಹುಡುಗಿ, ಪ್ರಾಮಾಣಿಕವಾಗಿ ಹೇಳಬೇಕು ಅಂದರೆ ನೀವು ಹುಡುಕ್ತಿರುವ ಎಲ್ಲ ಕೌಶಲ್ಯ ಮತ್ತು ಅನುಭವನ ನನ್ನ ಹತ್ರ ಇದೆ. ಈ ಉದ್ಯೋಗಕ್ಕೆ ನಾನು ಅತ್ಯುತ್ತಮ ಅಭ್ಯರ್ಥಿ ಅಂತ ನನಗೆ ಸಾಕಷ್ಟು ವಿಶ್ವಾಸ ಕೂಡ ಇದೆ. ಇದು ಹಿಂದಿನ ಜಾಗದಲ್ಲಿ ನಾನು ಕೆಲಸ ಮಾಡ್ತೀನಲ್ವಾ, ಅದ್ರದ್ದು ಹಿನ್ನೆಲೆ ಮಾತ್ರ ಅಲ್ಲ, ನಾನು ಜನರ ಜೊತೆ ಸೇರೋ ಕೌಶಲ್ಯಗಳು ಸಹ ಇದು ಈ ಸ್ಥಾನದಲ್ಲಿ ಅನ್ವಯಿಸುತ್ತೆ ಅಂತ ಅನ್ಕೋತೀನಿ. ಆ್ಯಂಡ್ ನನಗೆ ಈ ವರ್ಕ್ ಸೂಟ್ ಆಗುತ್ತದೆ ಎಂದು ಚಿಕ್ಕದಾಗಿ ಚೊಕ್ಕವಾಗಿ ಉತ್ತರಿಸಲು, ಓಕೆ ಮಿಸ್ ವೈದರ್ಬಿ, ಹಿಂದೆ ಏನೋ ಅನುಭವ ಇದೆ ಎಂದು ಹೇಳಿದ್ರಿ, ಬಟ್ ನಿಮ್ಮ ರೆಸ್ಯೂಮ್ನಲ್ಲಿ ಅದನ್ನ ಏನು ಉಲ್ಲೇಖಿಸುವಲ್ಲ ಯಾಕೆ ಎಂದು ಕೇಳಬಹುದೇ? ಗೊಂದಲದಲ್ಲಿ ಪ್ರಶ್ನಿಸಿದ. Why not sir, ನಾನು ಕೆಲಸ ಮಾಡ್ತಿದ್ದಿದ್ದೇನೋ ನಿಜ, ಆದರೆ ನಾನು ಹೊರ್ಗಡೆ ಎಲ್ಲೂ ಕೆಲಸ ಮಾಡ್ತಿರ್ಲಿಲ್ಲ. ನನ್ನ ಫ್ಯಾಮಿಲಿ ಫ್ರೆಂಡ್ ಬಳಿಯಲ್ಲೇ 6 ತಿಂಗಳು ಕೆಲಸ ಮಾಡ್ತಿದ್ದೆ ಅಷ್ಟೇ. ನನಗೆ ಅದು ಅಷ್ಟು ಮುಖ್ಯ ಅಂತ ಅನ್ನಿಸ್ಲಿಲ್ಲ, ಯಾಕಂದರೆ ನಾನು ನಮ್ಮ ಫ್ಯಾಮಿಲಿಯವ್ರ ಜೊತೆ ಅಲ್ವಾ ಕೆಲಸ ಮಾಡ್ತಿದ್ದಿದ್ದು, ಸೊ ಅದನ್ನು ಮೆನ್ಷನ್ ಮಾಡಬೇಕು ಅಂತ ಅನ್ನಿಸ್ಲಿಲ್ಲ ಎಂದಳು ನಗುತ್ತಾ. Sorry, I did not understand what you say, can you explain please ಎಂದ ಗಂಭೀರವಾಗಿ. ಯಸ್ ಸರ್, I mean ನಾನು ಅಲ್ಲಿ ವರ್ಕ್ ಮಾಡ್ತಾ ಇದ್ದಿದ್ದು ನನ್ನ ಖುಷಿಗಾಗಿ. ಹಾಗೆಯೇ ಅಲ್ಲಿ ನಾನು ಒಬ್ಳು ಕೆಲ್ಸಗಾರಳಂತೆ ಇರಲಿಲ್ಲ ಎನ್ನುವುದಕ್ಕಿಂತ ಯಾರೂ ನನ್ನನ್ನು ಕೆಲಸದವಳಂತೆ ನೋಡಲಿಲ್ಲ ಎಂದು ಹೇಳ್ಬೋದು. ನನ್ನನ್ನು ಮಗಳಂತೆ ಪ್ರೀತಿಯಿಂದ ನೋಡಿಕೊಂಡ್ರು ಎಂದವಳ ಕಣ್ಣು ತುಂಬಲು ತಲೆ ತಗ್ಗಿಸಿ ಕಣ್ಣೀರನ್ನು ಒರೆಸಿಕೊಂಡಳು ಹುಡುಗಿ. Okay miss, fine, but this emotional drama not work dear ಎಂದ ವಕ್ರವಾಗಿ ನಗುತ್ತಾ. ಅವನ ಮಾತಿಗೆ ನಕ್ಕ ಹುಡುಗಿ, ಆ ರೀತಿ ನಾಟಕ ಮಾಡುವ ಅವಶ್ಯಕತೆ ಕೂಡ ನನಗಿಲ್ಲ ಸರ್. ನಾನು ಕೆಲಸ ಮಾಡ್ತೀನಿ, ಅದಕ್ಕೆ ಬದಲಾಗಿ ನೀವು ಸಂಬಳ ಕೊಡ್ತೀರಾ, ಇನ್ನು ಅದ್ರಲ್ಲಿ ನಾಟಕದ ಮಾತು ಎಲ್ಲಿ ಹೇಳಿ? ಸುಮ್ಮನೆ ಇದ್ರೆ ಈ ಕಾಲದಲ್ಲಿ ಕುಡಿಯಲು ನೀರೇ ಸಿಗುವುದಿಲ್ಲ, ಅಂತಹದ್ರಲ್ಲಿ ಸುಮ್ಮನೆ ಕಣ್ಣೀರನ್ನ ವ್ಯರ್ಥ ಮಾಡೋದು ಹೇಗೆ ಹೇಳಿ ಎಂದಳು ಅವನನ್ನೇ ನೇರವಾಗಿ ದೃಷ್ಟಿಸುತ್ತಾ ಕಣ್ಣು ಮಿಟುಕಿಸಿ. ಅಫ್, ಧೈರ್ಯ ಮೆಚ್ಚಲೇಬೇಕು ಎಂದುಕೊಂಡವನು, can you introduce yourself ಎಂದು ಪ್ರಶ್ನಿಸಿದ. Yes sir, sure. Myself Vaidarbhi and I am a MBA holder and I completed my degree from college, higher studies from university, and I like to work in your company was my dream from last few years. If you give me a chance to work here, I will do my level best ಎಂದವಳು ತನ್ನ ಮಾತನ್ನು ಮುಗಿಸಲು.
Okay Miss Vaidarbhi, you can go now ಎಂದವನ ಮಾತಿಗೆ ಓಕೆ ಸರ್ ಎಂದ ಹುಡುಗಿ ಗೊಂದಲದಿಂದಲೇ ಅಲ್ಲಿಂದ ಹೊರಟರೆ, ಹೇಳಿದ್ದು ಉತ್ತರ ಕೊಟ್ಟದ್ದು ನಾರ್ಮಲ್ ಆಗೇ ಇದ್ರು ಏನೋ ಸ್ಪಾರ್ಕಲ್ ಇದೆ ಅವಳ ಕಣ್ಣಲ್ಲಿ. So I need in my office ಎಂದು ಸೊಟ್ಟ ನಗು ನಕ್ಕ ಜ್ಯೇಷ್ಠ ಸಂಪುದಾಯ್ ಎಂಬ JS ಕಂಪನಿಯ CEO. Appu Appu ಎಂದು ಜೋರಾಗಿ ಕೂಗುತ್ತಾ ಬಂದಳು ವೈದರ್ಭಿ. ಹೇಳು ವೈದು. ಇರು ಬಂದೆ ಒಂದ್ ನಿಮಿಷ ಎಂದು ಅವಸರವಾಗಿ ಬಂದಳು ಅಪೂರ್ವ. ಅಪ್ಪು, ನನ್ನ ಇಂಟರ್ವ್ಯೂ ಮುಗೀತು ಕಣೆ, ಆದ್ರೆ ಏನಾಗುತ್ತೋ ಗೊತ್ತಿಲ್ಲ ಎಂದಳು ವೈದರ್ಭಿ. ಯಾಕೆ ಡ್ಯೂಡ್ ಹೆದರಿಕೆ? ನನಗೆ ನಂಬಿಕೆ ಇದೆ, ನೀನ್ ಸೆಲೆಕ್ಟ್ ಆಗೇ ಆಗ್ತೀಯ ಎಂದಳು ವಿಶ್ವಾಸದಲ್ಲಿ ಅಪೂರ್ವ. ಹೌದು ಅಪ್ಪುಡಿಯ, ನೀನ್ ಸರಿಯಾಗಿ ಹೇಳ್ದೆ ನೋಡು. ಆದ್ರೆ ನನ್ಗಿರುವ ಭಯ ಅಂದ್ರೆ ಆ ಕಂಪ್ನಿಯವನು ಒಳ್ಳೆ ಇಮ್ಯಾಜ್ನಲ್ಲೇ ಇದೆ, ಅದ್ರಲ್ಲಿ ಕೆಲಸ ಮಾಡುವ ಒಬ್ಬೊಬ್ರು ಸರಿ ಇಲ್ವಂತೆ. ಅದಕ್ಕೆ ಹೇಳ್ತಿರೋದು ವೈದು, ನೀನ್ ನಿನ್ನ ಹುಷಾರ್ನಲ್ಲಿಯೇ ಇರ್ಬೇಕು ಸರಿನಾ? ಏನಾದ್ರೂ ತೊಂದರೆ ಆದ್ರೆ ಮರೀದೆ ನನ್ಗೆ ಹೇಳ್ಬೇಕು ಸರಿನಾ? ಆ ಕಂಪ್ನಿಯ CEO ಜ್ಯೇಷ್ಠ ಸಂಪುದಾಯ್ ನನ್ನ ಗೆಳೆಯ, ಸ್ವಲ್ಪ ವ್ಯಂಗ್ಯ ಮಾಡುವುದು ಬಿಟ್ರೆ ಹೃದಯದಿಂದ ಒಳ್ಳೆಯ ಮನುಷ್ಯ, ನನ್ನ ಗೆಳೆಯ ಎಂದು ಖುಷಿಯಲ್ಲಿ ಹೇಳಿದ ಸುಶಾಂತ್. ಏನು, ಅವರು ನಿಮ್ಮ ಫ್ರೆಂಡಾ ಬ್ರದರ್ ಎಂದು ಕೇಳಿದ ವೈದರ್ಭಿ ಅಚ್ಚರಿಯಲ್ಲಿ ಬಾಯಿ ತೆರೆದಳು. ಮುಂದುವರಿಯುತ್ತದೆ. ನಿಮಗೆ ಈ ಕತೆ ಇಷ್ಟ ಆಗಿದ್ರೆ ಲೈಕ್, ಸಬ್ಸ್ಕ್ರೈಬ್, ಶೇರ್ ಮಾಡೋದನ್ನ ಮರಿಬೇಡಿ. ಹಾಗೆಯೇ ನಿಮ್ಮ ಪ್ರೋತ್ಸಾಹ ನನ್ನ ಮೇಲೆ ಹೀಗೆ ಇರಲಿ ಅಂತ ಕೇಳ್ಕೊತೀನಿ. ಹೀಗೆ ಸಪೋರ್ಟ್ ಮಾಡ್ತಾ ಇರಿ. Thank you.